ನಮಸ್ಕಾರ ಸ್ನೇಹಿತರೆ, ಇವರು ನಾಗರಾಜುಲು ಅಂತ ಆಂಧ್ರದವರು. ಆಂಧ್ರದಿಂದ ಮಣಿಪಾಲ್ಗೆ ಆನಕಾಲದ ಟ್ರೀಟ್ಮೆಂಟಿಗೆ ಹೋಗಿರ್ತಾರೆ. ಅಲ್ಲಿ ಅವ್ರಿಗೆ ಏನಾಗಿದೆ ಅಂದರೆ, ಅವರು ಮೊಬೈಲು ಮತ್ತು ಇವರು ಪರ್ಸು ಹಣಕಾಸು ಕಳ್ಳತನ ಆಗಿ ಅವ್ರು ಅಲ್ಲಿಂದ ಹೊಳೆಬಾಗಿಲು ಬ್ರಿಡ್ಜ್ ಮುಖಾಂತರ ಯಾರೋ ಹೆಗ್ಗೋಡಿಗೆ ಅವ್ರನ್ನ ಡ್ರಾಪ್ ಮಾಡಿರ್ತಾರೆ. ಇಲ್ಲಿ ಅವ್ರು ರಸ್ತೆ ನಡ್ಕೊಂಡು ಹೋಗ್ಬೇಕಾದ್ರೆ ಬಿದ್ದಿರ್ತಾರೆ. ಇಲ್ಲಿ ಯುವಕರು ಗಮನಿಸಿ ಇದನ್ನು ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸಿ ಇವರಿಗೆ ಎಚ್ಚರ ಆಗುತ್ತೆ. ಆಮೇಲೆ ಆಮೇಲೆ ಅವ್ರು ನಮ್ಗೆ ಆಂಧ್ರದಿಂದ ಬಂದು ಟ್ರೀಟ್ಮೆಂಟ್ ಹೋಗಿ ಅಂತ ಹೇಳ್ತಾರೆ. ಈಗ ನಾವು ಏನು ಮಾಡ್ತೀವಿ, ಎಲ್ಲರೂ ಯುವಕರು ಒಟ್ಟಾಗಿ ಎಲ್ಲರೂ ಹಣಕಾಸು ಸಹಾಯದಿಂದ ಇವ್ರು ನಾವು ಇಲ್ಲಿಂದ ಆಟೋ ಮಾಡಿ ಸಾಗರ ಕಳಿಸಿ, ಸಾಗರದಿಂದ ಮಂತ್ರಾಲಯಕ್ಕೆ ನಾವು ಬಸ್ ಮುಖಾಂತರ ಇವ್ರು ಊರಿಗೆ ಕಳಿಸುವಂತ ಎಲ್ಲರೂ ಸೇರ್ಕೊಂಡು ನಾವು ಮಾಡಿರ್ತೀವಿ. ಇದಕ್ಕೆಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಅವ್ರನ್ನ ಅಲ್ಲಿ ತಲುಪಿಸಿದ ಮೇಲೆ ಊರಿಗೆ ತಲುಪಿ ತಿಳ್ಕೊಳ್ಳೋ ವ್ಯವಸ್ಥೆ ನಾವು ಮುಂದಿನ ಇದು ಮಾಡ್ತೀವಿ.
ಹಂಗೆ ಒಂದು ಫೋಟೋ ತೆಗಿ.
ಸ್ನೇಹಿತರೆ, 2000 ಕಲೆಕ್ಷನ್ ಆಗಿರುತ್ತೆ ಈಗ. ಇದು ನಾವು ಆಟೋ ಡ್ರೈವರ್ ದುಡ್ಡು ಕೊಟ್ಟಿದ್ದೀವಿ 2000. ಅವ್ನು ಟಿಕೆಟ್, ಊಟದ ವ್ಯವಸ್ಥೆ ಮಾಡಿ, ಆಟೋ ಬಾಡಿಗೆಯನ್ನು ಕೊಟ್ಟು ನಾವು ಅವ್ರ ಮುಖಾಂತರ ಅಲ್ಲಿಗೆ ತಲುಪಿಸೋ ವ್ಯವಸ್ಥೆ ಮಾಡ್ತೀವಿ.
ಟಿಕೆಟ್ ಫೋಟೋ ಹೊಡ್ಕೊಬಾ. ಟಿಕೆಟ್ ಮಾಡಿ, ಟಿಕೆಟಿನ ಫೋಟೋ ಹೊಡೆದು ನಾವು ಊಟ ಮಾಡಿಸಿ, ಬಸ್ ಹತ್ಸಿ 300 ರೂಪಾಯಿ.
ಬರೋ ಕೆಲಸ ನಿಂದು.
ನಾನು ಊಟ ಮಾಡ್ತೀನಿ, ಇಡ್ತೀನಿ, ಬಸ್ ಹತ್ತೀನಿ.
ಬಸ್ ನೀರು ಬಾಟ್ಲಿ ಕೊಟ್ಟು ಬಸ್
ನೀರು ಬಸ್ ಹತ್ತೀನಿ, ನೀರು ಬಾಟ್ಲಿ ಕೊಡ್ತೀನಿ, ಬಸ್ ಹತ್ತೀನಿ.
ಬಸ್ ಹತ್ತಿ ಬಾ ನೀನು.
ಎಷ್ಟು ಗಂಟೆ ಬಸ್?